ಕಾಂಗ್ರೆಸ್ ಪಾರ್ಟಿಗೆ, ಶಿವಣ್ಣನ್ಗೆ, ಸಾಹೇಬ್ರಿಗೆ, ಸಾಹೇಬ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಶಿವಣ್ಣನ್ಗೆ, ಸಾಹೇಬ್ರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಸಾಹೇಬ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಶಿವಣ್ಣನ್ಗೆ, ಸಾಹೇಬ್ರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ. ಕಾಂಗ್ರೆಸ್ ಪಾರ್ಟಿಗೆ, ಮುಂದಿನ ಸಚಿವರು ಬಿ ಶಿವಣ್ಣನ್ಗೆ.
ನಂಬರ್ ಇಪ್ಪತ್ತೇಳಿನ ಎಲ್ಲ ಮತದಾನ ಬಂಧುಗಳಿಗೆ ಧನ್ಯವಾದಗಳು. ಎಲ್ಲರೂ ನಮಗೆ ಮತವನ್ನು ನೀಡಿ ನಮ್ಮನ್ನು ಜಯಶೀಲರಾಗಿ ಮಾಡಿದ್ದಾರೆ. ಏನು ಅವರಿಗೆ ಭರವಸೆಗಳು ಕೊಟ್ಟಿದ್ವೋ ಅದೆಲ್ಲ ನೆರವೇರಿಸ್ತೀವಿ. ಐದು ವರ್ಷ ಊರಿಗೆ ಡೆವಲಪ್ಮೆಂಟು ಏನು ಏನೇನು ಪ್ರತಿಯೊಂದು ಕಾರ್ಯಕ್ರಮಗಳಾಗಲಿ, ಏನೇನು ಪ್ರಾಬ್ಲಮ್ಗಳಿದೆಯೋ ಎಲ್ಲ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಮತ್ತು ಎಲ್ಲ ಮತದಾನ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಹಾಗೆ ಚಿರಋಣಿಯಾಗಿ ಅವ್ರ ಸೇವೆ ಮಾಡ್ಕೊಂಡು ಸದಾಕಾಲ ಇರ್ತೀವಿ ನಾವು.
ಎಲ್ಲರೂ ನನ್ನನ್ನು ಹೆಚ್ಚಿನ ಮತಗಳನ್ನು ನೀಡಿ ನನಗೆ ಜಯಶೀಲರನ್ನಾಗಿ ಮಾಡಿದ್ದೀರಾ. ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ ಬಯಸುತ್ತೇನೆ. ಮುಂದಿನ ಮುಂದಿನ ಅಭಿವೃದ್ಧಿಯಲ್ಲಿ ಅವರಿಗೆ ಹೇಳಿದಂತೆ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸುತ್ತೇನೆಂದು ಭರವಸೆ ಕೊಡುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಇಪ್ಪತ್ತೆಂಬ ಇಪ್ಪತ್ತೇಳನೇ ವಾರ್ಡಿನ ಇದಿತ್ತು, ಬೈ ಎಲೆಕ್ಷನ್ ಇತ್ತು.
ಬೈ ಎಲೆಕ್ಷನ್.
ಅದ್ರಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿ ನಾರಾಯಣ ಲಕ್ಷ್ಮಮ್ಮ ನಾರಾಯಣ ಸ್ವಾಮಿ ಅವ್ರು ಗೆದ್ದವ್ರೆ. ಏನಪ್ಪ ಹೇಳಕ್ ಬರ್ತೀನಿ, ಇದರಲ್ಲಿ ವ್ಯಕ್ತಿ ಗೆದ್ದಿಲ್ಲ, ವ್ಯಕ್ತಿತ್ವ ಗೆದ್ದೈತೆ. ಈ ಮಾತುಗಳು ಹೇಳಿ ಜನಗಳನ್ನ ಯಾಮರ್ಸೋದು ಅತ್ತಲ್ಲ. ಅವ್ರು ಏನು ಹೇಳೋರ, ನಾರಾಯಣ ಸ್ವಾಮಿ ಆಗಲಿ ಲಕ್ಷ್ಮಮ್ಮ ಅವರಲ್ಲಿ ಏನು ಕೆಲಸ ಮಾಡ್ಬೇಕು ಅಲ್ಲಿ ಕೆಲಸ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಗರಸಭೆ ಅಧ್ಯಕ್ಷರು ನಾವು, ಉಪಾಧ್ಯಕ್ಷರು ಅಧ್ಯಕ್ಷರು ನಾವೇ ಆಗ್ತೀರಿ. ಇದಂತೂ ಬರ್ದಿಕೊಡ್ರಿ.